ನಮಸ್ಕಾರ, ನಾನು ನಿಮ್ಮ Chetan DVG, master numerologist, reiki healer ಹಾಗೂ ಟ್ಯಾರೋಟ್ ಕಾರ್ಡ್ ರೀಡರ್. ಇವತ್ತಿನ ಸಂಚಿಕೆ ಏನಂತ ಅಂದ್ರೆ, ನಿಮಗೆ ಅಚಾನಕ್ ಆಗಿ ಆಕಸ್ಮಿಕವಾಗಿ ದುಡ್ಡು ಬರಲು ಒಂದು ಟ್ರಿಕ್ಸ್ ಅನ್ನ ಹೇಳ್ತೇನೆ. ಯಾಕೆಂತಂದ್ರೆ ಕೆಲವರು ಇದನ್ನೆಲ್ಲ ಉಪಯೋಗಿಸ್ಕೊಂಡು ರಿಸಲ್ಟ್ ಅನ್ನ ಪಡ್ಕೊಂಡಿದ್ದಾರೆ. ಅದರಂತೆ ಶುಕ್ರವಾರ ದಿವಸ ಮಾಡಬೇಕಾದ ಪರಿಹಾರ ಅಂತಾನೆ ಹೇಳ್ಬೋದು. ನೀವೆಲ್ಲೋ ಏನೋ ಕೆಲ್ಸಕ್ಕೆ ಕೈ ಹಾಕಿರ್ತೀರಾ, ತುಂಬಾ ದಿನದಿಂದ ದುಡ್ಡು ಬರ್ತಾ ಇರಲ್ಲ. ಸೊ ಅದಕ್ಕೋಸ್ಕರ ದುಡ್ಡು ಬರ್ಬೇಕು ಅನ್ನೋಕ್ಕೋಸ್ಕರ ಒಂದು ಹೀಲಿಂಗ್ ಕೋಡನ್ನ ಹೇಳ್ತಾ ಇದ್ದೇನೆ. ಇದು ಬರ್ಕೊಂಡಾದ್ಮೇಲೆ ತುಂಬಾ ಜನ ರಿಸಲ್ಟ್ ಅನ್ನ ಪಡ್ಕೊಂಡಿದ್ದಾರೆ. ಅದೇ ರೀತಿ ನೀವು ಸಹ ರಿಸಲ್ಟ್ ಅನ್ನ ಪಡ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಸುಲಭವಾಗಿ ಯಾವುದೇ ರೀತಿ ಖರ್ಚಿಲ್ಲದೆ ಒಂದು ಹೀಲಿಂಗ್ ಕೋಡನ್ನ ಕೈ ಮೇಲೆ ಬರ್ಕೊಳ್ಳೋದ್ರ ಮೂಲಕ ಮನಿ ಅಬಂಡೆನ್ಸ್ ಅಂದ್ರೆ ದುಡ್ಡು ಬರೋ ತರ ಹೀಲಿಂಗ್ ಕೋಡ್ ಹೇಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲ ಇದನ್ನೆಲ್ಲ ಅನುಸರಿಸ್ಕೊಳ್ರಿ, ಅದೇ ರೀತಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಅದೇ ರೀತಿ ದೇವರು ಅವಕಾಶಗಳನ್ನ ಕೊಟ್ಟಿರ್ತಾನೆ, ಅದನ್ನು ಬಳಸ್ಕೊಳ್ಳೋದು ಕಲಿಯೋಣ. ದಯವಿಟ್ಟು ಈ ಕೋಡನ್ನ ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡೋ ಮೂಲಕ ಅವರಿಗೂ ಸಹ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಅವರು ಸಹ ಅಂದುಕೊಂಡಿರ್ತಕ್ಕಂಥ ಹಣ ಆಕಸ್ಮಿಕವಾಗಿ ಧನ ಬರ್ಲಿ ಅಂತ ಹೇಳ್ತಾ ಈ ಕೋಡನ್ನ ಬರ್ಕೊಳ್ಳೋದ್ರ ಮೂಲಕ ಮನಿ ಅಬಂಡೆನ್ಸ್ ಅಂದ್ರೆ ಹಣವನ್ನ ಇಂದು ಶುಕ್ರವಾರ ಪಡ್ಕೊಳ್ಳಿ ಅಂತ. ಅದು ಯಾವ ರೀತಿ ಬರ್ಕೋಬೇಕು ಅಂದ್ರೆ, ಈ ರೀತಿ 24 ಹೆಬ್ಬೆಟ್ಟಿನ ಕೆಳಗಡೆ ಎರಡು ಎಡಗಡೆ ಅಂದ್ರೆ ಎಡಗಡೆ ಹೆಬ್ಬೆಟ್ಟಿನ ಕೆಳಗಡೆ 24 ಅಂತ ಬರ್ಕೊಂಡು ಸುತ್ತಲೂ ರೌಂಡ್ ರೌಂಡ್ ಹಾಕ್ಬೇಕು. ಈ ತರ ರೌಂಡ್ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ, ಹೀಲಿಂಗ್ ಕೋಡ್ ಬರ್ಕೊಳ್ಳೋದ್ರಿಂದ ನಿಮಗೆ ಆಕಸ್ಮಿಕವಾಗಿ ಹಣ ಬರುತ್ತೆ ಅಂತ ಬಂದಿದೆ ಅನ್ನೋ ನಂಬಿಕೆ ಮೇಲೆ ನಿಮಗೆ ತಿಳಿಸ್ತಾ ಇದ್ದೀನಿ. ತಾವು ಸಹ ಬಳಸ್ಕೊಳ್ಳಿ, ಇನ್ನೊಬ್ಬರಿಗೆ ಸಹ ಇದರ ಉಪಯೋಗ ಆಗ್ಲಿ ಅಂತ ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ, ಹಲವಾರು ಜನರ ಜೊತೆ ಶೇರ್ ಮಾಡಿ ಅಂತ ತಿಳಿಸ್ತಾ, ಅವ್ರಿಗೂ ಸಹ ಈ ವಿಡಿಯೋದ ಉಪಯೋಗ ಆಗ್ಲಿ, ಅವ್ರಿಗೂ ಸಹ ಹಣ ಆಕಸ್ಮಿಕವಾಗಿ ಬರ್ಲಿ ಅಂತ ತಿಳಿಸ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.